ಕೊಡವ ಕಲ್ಚರಲ್ ಮತ್ತು ರಿಕ್ರಿಯೇಷನ್ ಕ್ಲಬ್ ಕರಡ ವತಿಯಿಂದ ಏರ್ಪಡಿಸಿದ್ದ ತೃತೀಯ ವರ್ಷದ ಕಡಿಯತ್ನಾಡ್ ಕಪ್ ಹಾಕಿ ಪಂದ್ಯಾವಳಿಯ ಫೈನಲ್ನಲ್ಲಿ ಚೇಲಾವರ ತಂಡ ಕೈಕಾಡು ತಂಡವನ್ನು ಎರಡು ಒಂದು ಗೋಲುಗಳಿಂದ ಮಣಿಸಿ ಕಡಿಯತ್ನಾಡ್ ಕಪ್ ಹಾಕಿ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದೆ. ಕೈಕಾಡು ತಂಡ ದ್ವಿತೀಯ ಸ್ಥಾನಕ್ಕೆ ತೃಪ್ತಿ ಪಡಬೇಕಾಯಿತು. ಕರಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆದ ಆಕರ್ಷಕ ಫೈನಲ್ ಪಂದ್ಯಾಟದಲ್ಲಿ ಎರಡೂ ತಂಡಗಳು ಸಮಬಲದ ಹೋರಾಟ ನಡೆಸಿದರು. ಮೊದಲಾರ್ಧದಲ್ಲಿ ಕೈಕಾಡು ತಂಡದ ಆಟಗಾರ ಪೆನಾಲ್ಟಿ ಕಾರ್ನರ್ ಅನ್ನ ಮೂರನೇ ನಿಮಿಷದಲ್ಲಿ ಕುಶಗೌಡ ಗೋಲಾಗಿ ಪರಿವರ್ತಿಸಿದ್ರು. ಚೇಲಾವರ ತಂಡದ ಅತಿಥಿ ಆಟಗಾರ ವಚನ್ ಹನ್ನೆರಡನೇ ನಿಮಿಷದಲ್ಲಿ ಗೋಲು ದಾಖಲಿಸಿ ಸಮಬಲ ಮಾಡಿದರು. ನಂತರ ಚೇಲಾವರ ತಂಡದ ಆಟಗಾರ ಅಚ್ಚಯ್ಯ ಹದಿನಾಲ್ಕು ನಿಮಿಷದಲ್ಲಿ ಮತ್ತೊಂದು ಗೋಲು ದಾಖಲಿಸಿ ಎರಡು ಒಂದು ಗೋಲುಗಳ ಮುನ್ನಡೆ ಸಾಧಿಸಿ ತಂಡವನ್ನು ಚಾಂಪಿಯನ್ ಪಟ್ಟಕ್ಕೆ ಏರಿಸಿದರು.
ರೆಕಾರ್ಡ್ ಬುಕ್ಸ್ ಆಫ್ ರೆಕಾರ್ಡ್ಸ್ ದಾಖಲೆ ನಡೆದಂತ ಪರಂಬು ಜಾಗ ಇದೆ. ಎಲ್ಲವನ್ನು ಹೆಗ್ಗಳಿಕೆ ಪಾತ್ರವಾಯಿತು. ಇಂಗಡ ಫ್ಯಾಟ್ಸ್ ಫಾರ್ಟಿ ವಿಶಿಲ್ ಕೌಟುಂಬಿಕ ಹಾಕಿ ನಮ್ಮಲ್ಲಿ ದಂಡಾಯಿರತ್ತ ಪದಿಮೂರು ಕೆತ್ತನೆ ಪಾಂಡನ ಕುಟ್ಟಣಿ ಅಂಪೈರ್ಸ್ ಕ್ಲಿನಿಕ್ ಮಾಡಿತ್ತು. ಬ್ಯಾಂಗ್ಳೂರ್ ಹಾಕಿ ಅಸೋಸಿಯೇಷನ್ ಅಧ್ಯಕ್ಷನಾಯಿತು, ಕಾರ್ಬಾರ್ ಮಾಡಿತ್ತು. ಹಿಂಗ ಅಂಪೈರ್ಸ್ ಎನ್ನ ನಿಪ್ಪ ನೆನೆಸಂಗಿ ಸ್ಟ್ರಿಕ್ಟ್ ಆಯ್ತಿರೋಂಡು, ತೀರ್ಪುಗಾರನಾಯ್ತಿರೋಂಡು. ಕೈಕಾಡು ಟೀಮ್ ಕಟ್ಟಬರಡು ಕೈಕಾಡು ದೌಟಕ್ಕಿಟ್ಟು ಬಾರಿ ಚೇಲಾವರ ಚೇಲಾವರ ದೌಟಕ್ಕಿಟ್ಟು ಬಾರಿ ನಿಂಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ. ಕೈಕಾಡು ಎಲ್ಲ ತಂಡ.
ಈ ಟೂರ್ನಮೆಂಟ್ ವಿನ್ನರ್ ಟೀಮ್ ಟೀಮ್ ಚೇಲಾವರ ಐಂಬತ್ತಾಯಿரம் ರೂಪಾಯಿ ಅವರು ಪ್ರೈಸ್ ಅಂತ ನೆರ್ಪಂಡ ಸತೀಶ್, ಟೀಮ್ ಚೇಲಾವರ.
ஒரு ಚೆರಿಯ ಕ್ಲಬ್ಬು, ஒரு ವಿಲೇಜ್ಲಂತ ஒரு ಚೆರಿಯ ಕ್ಲಬ್ಬು. ಅದೇ ನಂಗೆ ಎಂತೋರು நல்ல ಕೆಲಸ ಮಾಡಂಗಾಣಿಂಡು ನಂಗೆ ಈ ಮೂಂದು ಕಾಲಕ್ಕೆ ಬಯ್ಯ ನಂಗೆ ಈ ಹಾಕಿ ಕಡಿಯತ್ನಾಡು ಹಾಕಿ ಟೂರ್ನಮೆಂಟ್ ಇದನ್ನು ಸ್ಟಾರ್ಟ್ ಮಾಡಿಸಿ ಇದಂಗೆ ನಂಗಡ ಕಡಿಯತ್ನಾಡ್ರ ಒಕ್ಕ ಎಲ್ಲ ಪ್ರತಿಯೊರು ಒಕ್ಕಗಾರರು ನಂಗಕ್ಕೆ ಭಾರಿ ಸಹಕಾರ ತಂತು. ನಂಗೆ ಪ್ರತಿ ಮನೆ ಮನೆಗೆ ಹೋಯ್ತಿಪ್ಪಾಗ.
ಫಸ್ಟ್ ಕಳಿ ಕರಡತ್ ಗ್ರೌಂಡ್ ಲಾಯ್ ಅದು ನಂಗಡ ಪಾಂಡ ಕುಟಣೆ ಅಂಗಡ ತಮ್ಮನ ಕಾಸಿಯಣ್ಣೆ ಅಂದನಾಯ್ತು. ನಂಗಡ ಈ ಗ್ರೌ ಪರ್ಮುನ ಬೊಲ್ತೇದೆ ಕುಟಣೆನು ಕಾಸಿಯಣ್ಣು ಅಲ್ಲದೆ ಲಿಮ್ಕಾ ಬುಕ್ ಅದನ್ನ ಗಿನ್ನಿಸ್ ದಾಖಲಾಯ್ತು. ನಂಗಡ ಪೆದತ್ನ ಮಿಂಜಗತ್ತ ಬಂದೆ ಅದು ಭಾಗ್ಯ ತಂದೆ ಹೆಚ್ಚಾಗಿ ಕುಟಣನೆ ಅದನ್ನ ನಂಗಡೆಲ್ಲ ಜಾಂಗ ಮಿಂಜಕ್ಕೆ ಹೋಗೋ ಕಾರಣ ಚೆರಿಯ ಒಕ್ಕ ನಂಗಡ ಕಮಿಟಿ ಚೆರಿಯ ಕಮಿಟಿ.
ಟು ಚಾಲವರ.
ಚೇಲಾವರ ಟೀಮ್.
ಎಂಗಳು ಆಕ್ಚುಲಿ ರಿಕ್ವೆಸ್ಟ್ ಮಾಡ್ಚಿ ನಂಗೆ ಈಗ ಕೊಡವ ಹಾಕಿ ಅಕಾಡೆಮಿ ವತಿಯಿಂದ ಡಿಸೆಂಬರ್ ಇರುವತ್ತಾರರಿಂದ ಮುಪ್ಪತ್ನಾಲ್ಕನೇ ಅವ್ರ ಚಾಂಪಿಯನ್ಸ್ ಟ್ರಾಫಿ ನಡ್ತೀನುಂಡು. ಈ ಚಾಂಪಿಯನ್ಸ್ ಟ್ರಾಫಿ ಎಂಚಂಗಿ ಈಗ ಕಳಿಂಜ ಇರುವತ್ತಂಜಿ ಕಾಲತ್ಲು ಕೊಡವ ಹಾಕಿ ನಮ್ಮಲ್ಲಿ ದಾರೆಲ್ಲ ಫೈನಲ್ಸ್ ಕೆತ್ತಚಿ ಒಕ್ಕ ಹಂಗಕ್ಕಿದ್ಲ ಅವಕಾಶ ಇಪ್ಪ. ಅದನ್ನ ಈ ಕ್ಲಬ್ ಕರ ನಂಗಳ ಕೇಟತ್ ಇಲ್ಲಿ ಮಾಡೋಕೈ ಒಂದು ಬಟ್ ಪಾರ್ಕಿಂಗ್ ಪಿಂಜ ಗ್ಯಾಲರಿ ಮಾಡೋಂಥ ವ್ಯವಸ್ಥೆ ಇಲ್ಲ ತಂಗ ನಂಗೆ ಮೂರು ನಾಟ್ಲು ಮಾಡಿ ಆಚಿ ಅದಂಗೆ ಆಯ್ತು. ಇಲ್ಲಿ ಉಳ್ಳ ಎಲ್ಲ ಕಡಿಯತ್ನಾಡ್ ಕಾಲ ಕಪ್ ಹೆಚ್ಚಿಗೆ ಡಿಸೆಂಬರ್ ಇರುವತ್ತಾರಂಜ ಮುಪ್ಪದಂಕತ್ನ ಎಲ್ಲ ಬಲ್ಯ ಸಂಖ್ಯೆಯಲ್ಲಿ ಬಂತು. ಅದನ್ನ ಅಲ್ಲಿ ನಂಗೆ ನಲ್ಲವರು ಕಳಿ ಯಾಪನಕ್ಕೆ ಮಾಡಿ ತರೋಣ ಒಂದು ಕೇಟವಾಗಿದೆ ಸರ್.
Tournament best forward Kushagowda. Kuppanda Somaiah. Kirnadu team, Kirnadu Venki. ಎಲ್ಲ ಕೊಟ್ಟವಿ ಅನ್ನಲೇ ಚಂಗಪ್ಪ ಟೀಮ್ ಚೇಲಾವರ. ಕೊಡವಂಡ ಚಂಗಪ್ಪ. ಮುಂಡಿಯೊಂಡ ಚಿಯಣ್ಣ ಅಂಜಾಯಿರ ರೂಪಾಯಿ. ನೇದೂರ ವಿಶಾಲ ಕುಶಲಪ್ಪ ಇಂಗಡವರು ಅಂಜಾಯಿರ ರೂಪಾಯಿ ನಾನು. ಕ್ಲಬ್ ಜನ ತಪ್ಪ ಟೀಮ್ ಕಿರ್ನಾಡು ಫೋರ್ತ್ ಪ್ಲೇಸ್. Thank you. ಇಂಗಕ್ಕ ನಂಗಡ ಕ್ರೀಡಾ ಸಮಿತಿಯ ಅಧ್ಯಕ್ಷ ಪಿಂಜ.
ಅಂಗಡ ಮೂರನೇ ಕಾಲತ್ರ ಕಡೆತ್ನಾಡ್ ಕಪ್ ಹಾಕಿ ನಮ್ಮ ಇಂದತ್ರ ಫೈನಲ್ಸ್ಗೆ ನಡಪಾಯಿಂದು. ಇಲ್ಲಿ ನಂಗಕ್ಕೆ ಹಾಗೆ ಬರೋ ಸ್ಪೋರ್ಟ್ಸ್ ಬಗ್ಗೆ ತಕ್ಕ ಬರೆಯೋರು ಬರೋ ಒಂದು ನಂಗೆ ತಕ್ಕ ಬರೆಯೋಲ್ಲ. ಇಲ್ಲಿ ಎಂತ ಪಾಣಿಸಂಗೆ ಇಲ್ಲಿ ನಿಂಗ ಈ ಮೂಂದನೇ ಕಾಲ ಚಂದ ಇರ್ತಿತ್ತು. ನಿಂಗ ಹಾಕಿನ ತುಂಬ ಪ್ರಮೋಷನ್ ಮಾಡಿ ಉಳಿರ. ಈ ಪ್ರಮೋಷನ್ ಸುಮಾರು ಪ್ಲೇಯರ್ಸ್ ಎಲ್ಲ ನಿಂಗ ಪರ್ಮೇಜ್ ಕೂಟೆ ಬಂದಿತ್ತು. ಹಂಗಡ ಕಳಿನ ಇಲ್ಲಿ ಹತ್ರ ಲೋಕಲ್ ಮಕ್ಕಕ್ಕೆ ನಿಂಗ ಪಡಪಿಸ್ಕೊಂಡು ಉಳಿರ. ಅದು ಬಲ್ಯ ಸಂತೋಷ ಸುದ್ದಿ. ನಾಡ ಓರ್ ರಿಕ್ವೆಸ್ಟ್ ಅಂತ ಅನ್ಸಂಗಿ ನಿಂಗ ಈ ಬೇನಿ ಕಾಲದಲ್ಲಿ ಮಕ್ಕಕ್ಕೆ ರಜೆ ಬಪ್ಪಕ ஒரு ಅಂಡರ್ ಫೋರ್ಟೀನ್ ಆರ್ ಫಿಫ್ಟೀನ್ ಬಿಲೋಳ ಮಕ್ಕಕ್ಕೆ ஒரு ತಿಂಗತ್ರ ಕ್ಯಾಂಪ್ ಇಲ್ಲಿ ಬೆಚ್ಚಿತ್ತು. ನಿಂಗ ಹಿಂಗ ಟ್ರೈನ್ ಅಪ್ ಮಾಡಿತ್ತಂಗಿ ಹಂಗಕ್ಕೆ ಬ್ಯಾಂಗ್ಳೂರ್ಲು ಸಾಯಿಕ್ ಡಿ ವೈ ಎಸ್ಕ್ ಕೂಡುವಂಥವ್ರು ಆಸ್ಪದ ಕೊಟ್ಟುವ. ಅದೇ ಅಲ್ಲ, ಸ್ಪೋರ್ಟ್ಸ್ ಸ್ಕೂಲ್ಗೂ ಸುಮಾರು ಸ್ಪೋರ್ಟ್ಸ್ ಸ್ಕೂಲ್ಗೂ ಕೂಡೋಕಂಥವ್ರು ಆಸ್ಪದ ಕೊಟ್ಟುವ. ಪಿಂಜ ಆ ಮಕ್ಕ ಬ್ಯಾಂಗ್ಳೂರ್ ಬಂದಲ್ಲಿ ಕಾಲೇಜಲ್ಲಿ ಸೀಟ್ ಕೊಟ್ಟುಲ. ಹಿಂದೆ ಕಾಲದಲ್ಲಿ ಕಾಲೇಜ್ ಸೀಟ್ ಕೊಡ್ಕೊಂಡು ಲಕ್ಷ ಗಟ್ಟಲೆ ನಿಂಗೆ ಕೊಡ್ಕೊಂಡು ಆ ಸುಮಾರು ಮಕ್ಕಕ್ಕೆ ನಂಗೆ ಕರ್ನಾಟಕ ಸ್ಟೇಟ್ ಹಾಕಿ ಅಸೋಸಿಯೇಷನ್ ಶುರುವಾಯ್ತು. ಸುಮಾರು ಮಕ್ಕಕ್ಕೆ ನಂಗೆ ಇಕ್ಕನೆ ನಂಗೆ ಸೀಟ್ ಮಾಡಿ ಕೊಡ್ತಿತ್ತು.
ಅದು ಬಿಟ್ಟಿದ್ದು ಬರಬೇಡ. Team two and half four quarters. Best of best goalkeeper, best forward, man of the tour ಎಲ್ಲವೂ ಕ್ರೀಡಕ್ಕೆ ಸಾಮಾನ್ಯ. ಬಟ್ ಇಂಜುರಿ ಅಪ್ಪಕಯ್ಯ ಕುಶಾಗೌಡ ಕುಶಾಗೌಡ. ಕುಶಾಗೌಡ ಕುಶಾಗೌಡ the rebound.
ಇದಕ್ಕೂ ಮೊದಲು ತೃತೀಯ ಸ್ಥಾನಕ್ಕೆ ನಡೆದ ಪಂದ್ಯದಲ್ಲಿ ಪಾಲಂಗಾಲ ತಂಡ ಕಿರುಂದಾಡು ತಂಡವನ್ನು ಎರಡು ಒಂದು ಗೋಲುಗಳಿಂದ ಸೋಲಿಸಿ ತೃತೀಯ ಸ್ಥಾನಕ್ಕೆ ಆಯ್ಕೆಗೊಂಡಿತು. ಪಾಲಂಗಾಲ ತಂಡದ ಮುನ್ನಡೆ ಆಟಗಾರ ರತನ್ ಹದಿನೈದು ಹಾಗೂ ಇಪ್ಪತ್ಮೂರನೇ ನಿಮಿಷದಲ್ಲಿ ಗೋಲು ದಾಖಲಿಸಿದರೆ, ಇಪ್ಪತ್ನಾಲ್ಕನೇ ನಿಮಿಷದಲ್ಲಿ ಕಿರುಂದಾಡು ತಂಡದ ಆಟಗಾರ ವೆಂಕಿ ಏಕೈಕ ಗೋಲನ್ನು ದಾಖಲಿಸಿದ್ರು. ನಾಲ್ಕನೇ ಸ್ಥಾನಕ್ಕೆ ಕಿರುಂದಾಡು ತಂಡ ಆಯ್ಕೆಗೊಂಡಿತು. KODAGU CHANNEL news, Zakariya ನಾಪೋಕ್ಲು.